ಇವತ್ತು ಮತಗಟ್ಟೆಯಲ್ಲಿ ನನ್ನ ಪರಿವಾರದ ಜೊತೆಯಲ್ಲಿ ಅದರಲ್ಲಿ ವಿಶೇಷವಾಗಿ ಶತಾಯಿಗಳಾದ ನಮ್ಮ ತಂದೆಯವರಾದ ಪೂಜ್ಯ ಬೊನ್ನ ಕಂಡೆಯವರು ನನ್ನ ಮಗ ನನ್ನ ಪರಂಪತ್ನಿ ನಮ್ಮ ಅಕ್ಕ ತಂದಿಯವರು ಮಕ್ಕಳ ಬಂದು ಆ ಖುಷಿಯಿಂದ ಹರ್ಷದಿಂದ ಈ ಒಂದು ಪ್ರಜಾಪ್ರಭುತ್ವದ ಬುನಾದಿಯಾದಂಥ ಲೋಕಸಭೆ ಚುನಾವಣೆಯಲ್ಲಿ ಮತದಾನ ಮಾಡಿದ್ದೇನೆ ಮತ್ತು ಇವತ್ತು ಬೀದರ್ ಲೋಕಸಭಾ ಕ್ಷೇತ್ರದಾದ್ಯಂತ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಸಾಗರ್ ಖಂಡೆಯವರ ಎಲ್ಲರ ಒಲವಿದೆ ಇವತ್ತು ಅತೀತವಾಗಿ ಮತ್ತು ಎಲ್ಲ ವರ್ಗದ ಜನ ಅವರಿಗೆ ಬೆಂಬಲ ಕೊಡ್ತಾ ಇದ್ದಾರೆ ಅದರಲ್ಲಿ ವಿಶೇಷವಾಗಿ ಯುವಕರು ಯುವಶಕ್ತಿ ಇದ್ದ ಹಾಗೆ ಯುವಕರ ಮನಸ್ಸಿನಲ್ಲಿ ಇವರೊಬ್ಬ ನಮ್ಮ ವಯಸ್ಸಿನವರಿದ್ದಾರೆ ನಮ್ಮ ಅನಿಸಿಕೆಗಳಿಗೆ ಸ್ಪಂದನೆ ಮಾಡ್ತಾರೆ ಇವರಿಗೆ ಬೆಂಬಲ ಕೊಡಬೇಕು ಅನ್ನುವಂಥದ್ದು ಅವ್ರ ಮನಸ್ಸಲ್ಲಿ ಬಂದಿದ್ದಕ್ಕಾಗಿ ನಾನು ಮತಗಟ್ಟೆ ಹೊರಗಡೆ ನೋಡ್ತಾ ಇದ್ದೀನಿ ಯುವಕರು ನಮ್ಮ ಮಹಾಪೂರನೇ ಇದೆ ಸ್ವಯಂ ಪ್ರೇರಣೆಯಿಂದ ಸ್ವಯಂ ಇಚ್ಛೆಯಿಂದ ಯುವಕರು ಹಿರಿಯರಿಗೆಲ್ಲ ಕರ್ಕೊಂಡು ಬಂದು ಮತ ಹಾಕಿಸ್ತಾ ಇದ್ದಾರೆ ಹೀಗಾಗಿ ಇವತ್ತು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಗೆಲ್ತಾರೆ ರಾಜ್ಯದಲ್ಲಿ ರಾಷ್ಟ್ರದಲ್ಲಿ ಮತ್ತೆ ಪಕ್ಷ ಅಧಿಕಾರಿಗಳು ಬರ್ತದೆ ಅನ್ನುವಂಥ ಭರವಸೆ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಜನಬಿಟ್ಟು ಮತ ಹಾಕಬೇಕು ಅಂತ ವಿನಿಮೆ ಮಾಡ್ತಾ ಇದ್ದೇನೆ ಮತದಾನ ನಿಲ್ಲರೂ ಹಕ್ಕು ತಪ್ಪದೇ ಮತದಾನ ಮಾಡಿ ಮತ್ತೊಂದು ಬದಲಾವಣೆಗಾಗಿ ಪರಿವರ್ತನೆಗಾಗಿ ಯುವಕರಿಗೆ ಒಂದು ಆದ್ಯತೆ ಕೊಡುವಂತ ರೀತಿಯಲ್ಲಿ ತಾವು ಸಾಗರ್ ಖಾತೆಗೆ ಬೆಂಬಲ ಕೊಡಬೇಕು ಅಂತ ಒಳಗೆ ಕಾಂಗ್ರೆಸ್ ನಾಯಕರ ಕೈವಾಡ ಅಂತ ಹೇಳ್ತಾರೆ ಸರ್ ಜೆ ಡಿ ಎಸ್ ಬಿಜೆಪಿ ನಾಯಕರಿಗೆ ನೋಡಿ ಏನು ದಾಖಲೆಗಳಿದೆ ದಾಖಲೆಗಳೇ ಸತ್ಯ ಇದ್ದಂಥದ್ದು ಹೇಳ್ತಾರೆ ದಾಖಲೆಗಳಿದ್ದ ಮೇಲೆ ಸುಮ್ಮನೆ ಸುಮ್ಮನೆ ಸುಖ ಸುಮ್ಮನೆ ಆರೋಪ ಮಾಡೋದ್ರಲ್ಲಿ ಅರ್ಥ ಇಲ್ಲ ಜನ ಅರ್ಥ ಮಾಡಿಕೊಂಡಿದ್ದಾರೆ ಅವರು ಇವತ್ತು ಕಾನೂನಿನ ಪರ ನಾವಿಂದ ಡಿ ಕೆ ಶಿವಕುಮಾರ್ ಆಡಿಯೋದ್ರ ಸರ್ ದೇವರಾಜೇಗೌಡರು ಅದು ಇದೆ ಇದು ಇದೆ ಬಹಿರಂಗಗೊಳಿಸಲಿ ಏನಾಗಿದೆ ಅವರಿಗೆ ಓಕೆ